ನನ್ನ ಹೆಸರು ಸುಮಿತ್ರಾ ಸತೀಶ್ ಅಂತ. ನನಗೆ ತುಂಬ ಅರ್ಥ್ರೈಟಿಸ್ ಇತ್ತು. ಒಂದು ಎರಡು ಮೂರು ವರ್ಷದಿಂದ ಇಂಗ್ಲೀಷ್ ಮೆಡಿಸನ್ ಎಲ್ಲ ತೊಗೋತಾ ಇದ್ದೆ. ತುಂಬ ಎಲ್ಲ ಕೈ ಕಾಲು ಚಳಿಗಾಲ ಬಂದರೆ ಎಲ್ಲ ಊದ್ಕೊಳ್ತಾ ಇತ್ತು. ಅದಕ್ಕೆ ಪೇಯ್ನ್ ಕಿಲ್ಲರ್ ಮಾತ್ರೆ ಕೊಡ್ತಾಯಿದ್ರು. ಆ ಮಾತ್ರೆ ತೊಗೊಂಡಾಗ ಎರಡು ದಿವಸ ನನಗೆ ಆರಾಮಿರ್ತಿದ್ದೆ. ಆಮೇಲೆ ಮತ್ತೆ ಎಲ್ಲ ಮತ್ತೆ ಮಾಮೂಲಿನೇ ಆಗ್ತಾಯಿತ್ತು. ಮಾತ್ರೆ ತೊಗೊಳ್ತಲೇ ಇರಬೇಕಾಗಿತ್ತು. ಸರಿ, ನಾವು ಗುರೂಜಿ ಅವ್ರದ್ದು ಯೂಟ್ಯೂಬಲ್ಲೆಲ್ಲ ನೋಡಿ ಒಂದು ಸರಿ ಹೋಗಿ ತೋರ್ಸೋಣ ಅವ್ರ ಹತ್ರ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಟಾಟಾ ನಗರಲ್ಲಿ ಅವ್ರದ್ದು ಆಫೀಸ್ ಇದೆ, ಅಲ್ಲಿ ಬಂದು ಗುರೂಜಿಯವ್ರಿಗೆಲ್ಲ ತೋರಿಸಿದ್ವಿ. ಆಮೇಲೆ ಗುರೂಜಿಯವ್ರು ಹೇಳಿದ್ರು, ನಮ್ಮದೊಂದು ಕಗ್ಲಿಪುರದಲ್ಲೊಂದು ಆಯುರ್ವೇದ ಆಸ್ಪತ್ರೆ ಇದೆ, ಮಸಾಜ್ ಅದೆಲ್ಲ ಮಾಡ್ತಾರೆ ಅಲ್ಲಿ, ಅಲ್ಲಿ ನೀವು ಒಂದು ಇಪ್ಪತ್ತೊಂದು ದಿವಸ ಇದ್ದು ನೀವು ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಬರ್ಬೇಕು ಅಂತ ಹೇಳಿದ್ರು. ಸರಿ, ನಾನು ಆ ಟೈಮ್ನಲ್ಲಿ ಹೋಗಿ ಅಲ್ಲಿ ಇಪ್ಪತ್ತೊಂದು ದಿವಸ ಇದ್ದು ಟ್ರೀಟ್ಮೆಂಟ್ ಎಲ್ಲ ತೊಗೊಂಡೆ. ಅಲ್ಲಿದ್ದಾಗ ನನಗೆ ತುಂಬ ಆರಾಮಾಗ್ಬಿಡ್ತು, ಕೈ ಕಾಲು ಎಲ್ಲ ಫ್ರೀ ಆಗೋಯ್ತು, ಬಾಡಿ ಎಲ್ಲ ತುಂಬ ಚೆನ್ನಾಗಾಯಿತು. ಆಮೇಲೆ ಗುರೂಜಿಯವ್ರು ಕೊಟ್ಟಿದ್ದಂಥ ಮಾತ್ರೆಗಳು, ಕಷಾಯ ಮತ್ತು ಅದೆಲ್ಲ ತೊಗೊಂಡ್ಮೇಲೆ ತುಂಬ ಮೆಂಟಲಿನೂ ತುಂಬ ಚೆನ್ನಾಗಿದಾಯಿತು ನನಗೆ. ಆಮೇಲೆ ಇಪ್ಪತ್ತೊಂದು ದಿವಸ ಆದಮೇಲೆ ಮನೆಗೆ ಬಂದಮೇಲೆ ಆರಾಮಾಗಿ ಕೆಲಸ ಎಲ್ಲ ನಾನು ಮಾಡ್ಕೋತಾ ಇದ್ದೆ. ಈಗ ಇಂಗ್ಲೀಷ್ ಮೆಡಿಸನ್ನು ನಾನು ಪೇಯ್ನ್ ಕಿಲ್ಲರು ಅವೆಲ್ಲ ಬಿಟ್ಬಿಟ್ಟಿದ್ದೀನಿ. ಅದೊಂದು ಒಂದೊಂದು ಒಂದು ತೊಗೋತಾ ಇದ್ದೆ ವಾರಕ್ಕೊಂದು, ಈಗ ಅರ್ಧ ಅರ್ಧ ತೊಗೊಂಡು ಹಾಗೆ ಸ್ಟಾಪ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಗುರೂಜಿಯವ್ರದ್ದು ಮೆಡಿಸನ್ನು ನಾನು ಒಂದು ವರ್ಷ ತೊಗೊಂಡ್ರೆ ಇದು ಬುಡ ಸಮೇತ ಕಿತ್ತು ಹೊರ್ಟೋಗುತ್ತೆ ಕಾಯಿಲೆ ಅಂತ ಹೇಳಿದ್ದಾರೆ. ಆದ್ದರಿಂದ ನಾನು ಇದನ್ನು ತಿಂಗಳು ತಿಂಗ್ ಎರಡು ತಿಂಗ್ಳಿಗೊಂದ್ಸರಿ ಬಂದು ಎಲ್ಲ ಇಲ್ಲಿ ಮೆಡಿಸನ್ ಎಲ್ಲ ತೊಗೊಂಡು ಹೋಗ್ತಾಯಿದ್ದೀನಿ. ನಾನೀಗ ಆರಾಮಾಗಿದ್ದೀನಿ. ತುಂಬ ಥರ ಮೈಂಡೆಲ್ಲ ತುಂಬ ಆರಾಮಾಗಿದೆ. ಅಲ್ಲಿ ಕಗ್ಲಿಪುರಕ್ಕೆ ಹೋಗಿ ಬಂದಮೇಲಂತೂ ತುಂಬ ಚೆನ್ನಾಗಾಗಿದ್ದೀನಿ, ನನ್ನ ಹೆಲ್ತೆಲ್ಲ ಚೆನ್ನಾಗಾಗಿದೆ. ಮತ್ತು ನಾನು ಶುಗರ್ಗೂನು ತ ಶುಗರು ಇದೆ ನನಗೆ, ಅದಕ್ಕೂ ಗುರೂಜಿಯವ್ರ ಹತ್ರ ತೋರಿಸಿ ಮೆಡಿಸನ್ ಎಲ್ಲ ತೊಗೋತಾ ಇದ್ದೀನಿ. ಅದು ಎಲ್ಲ ತುಂಬ ಕಂಟ್ರೋಲಿಗೆ ಬರ್ತಾಯಿದೆ ಶುಗರು. ನಮ್ಮ ಡಾಕ್ಟ್ರಿಗೆ ಆಶ್ಚರ್ಯ ಆಯಿತು, ಯಾವಾಗಲೂ ನನ್ನ ಹೈನಲ್ಲೇ ಇರ್ತಾಯಿತ್ತು, ಈಗೆಲ್ಲ ಸುಮಾರು ಕಮ್ಮಿನೂ ಮಾಡ್ತಾಯಿದ್ದಾರೆ ಇಂಗ್ಲೀಷ್ ಮೆಡಿಸನನ್ನು. ತುಂಬ ಸಂತೋಷ ಆಯಿತು. ಗುರೂಜಿಯವರು ನಮಗೆ ಸಿಕ್ಕಿದ್ದು ತುಂಬ ಅದೃಷ್ಟ ಅಂತ ಅಂದ್ಕೊತೀನಿ. ನಾನು ನಮ್ಮ ಅಕ್ಕದೀರು ಒಂದು ಮೂರು ಜನ ಅಕ್ಕದೀರಿದ್ದಾರೆ, ಅವ್ರಿಗೆಲ್ಲ ಪ್ರಾಬ್ಲಮ್ ಇತ್ತು, ಅವ್ರನ್ನೆಲ್ಲ ಕರ್ಕೊಂಬಂದು ಇಲ್ಲೆಲ್ಲ ತೋರಿಸಿದ್ದೀನಿ. ಅವರು ಎಲ್ಲ ಈಗೆಲ್ಲ ಮೆಡಿಸನ್ ತೊಗೋತಾ ಇದ್ದಾರೆ. ನಮ್ಮ ಯಜಮಾನ್ರನ್ನು ಬಂದಿದ್ದಾರೆ, ಈಗ ಮಗನ್ನೂ ಕರ್ಕೊಂಬಂದಿದ್ದೀನಿ. ಎಲ್ಲ ತುಂಬ ಒಳ್ಳೆಯದಾಗಿದೆ. ಗುರೂಜಿ ಅಂಥವ್ರು ಸಿಕ್ಕಿದ್ದು ನಮ್ಮ ಅದೃಷ್ಟ ಅಂತ ನಾನು ತಿಳ್ಕೊತೀನಿ.